ವಿಶ್ವವಿದ್ಯಾನಿಲಯದ ಮೂವತ್ತ್ನಾಲ್ಕನೇ ಘಟಿಕೋತ್ಸವದಲ್ಲಿ ಕುಲಪತಿಗಳಾದ ರಾಜ್ಯಪಾಲ ಶ್ರೀ ತಾವರ್ ಚಂದ್ ಗೆಹ್ಲೋಟ್ ಭಾಗವಹಿಸಿದ್ದರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಘಟಿಕೋತ್ಸವ ಭಾಷಣ ಮಾಡಿದರು ಇಂದು ನೀವು ಪಡೆದಿರುವ ಪದವಿ ಕೇವಲ ನಿಮ್ಮ ಭವಿತವ್ಯವಂದೇ ಅಲ್ಲ ಮಾನವೀಯ ಸೇವೆಗೂ ಸಿಕ್ಕಿರುವ ಅವಕಾಶವೆಂದು ಭಾವಿಸಿರಿ ಎಂದು ವಿವಿಧ ನಿಕಾಯಗಳಿಂದ ಪದವಿ ಸ್ವೀಕರಿಸಿದ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು ಈ ಘಟಿಕೋತ್ಸವದಲ್ಲಿ ಕುವೆಂಪು ವಿವಿಯಿಂದ ಹಿರಿಯ ರಾಜಕಾರಣಿ ಕಾಗೋಡು ತಿಮ್ಮಪ್ಪ ಅವರಿಗೆ ಗೌರವ ಡಾಕ್ಟರೇಟ್ ನೀಡಲಾಯಿತು

सर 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 सर

ಬಿ ಎಸ್ ಎಂಬ ಶಂಕರ್ ಆಗಮ मिस राजा बानू जीएस, श्रीजीज को मदती प्रथमादार केके आइदर पदक परिसर विज्ञान रामकृष स्वर्ण पदक दिला दीने तो वसंत की रे वसंत की का विषय दिन जो आपके जीवन के सबसे अनमोल क्षणों में से एक है यह केवल आपके परिश्रम और समर्पण का उत्सव नहीं है यह उत्सव तो है ही बल्कि आपके सपनों के उड़ान भरने की शुरुआत का दिन भी है आपने जो सपना संजोया है अपने जीवन को सार्थक करने के लिए उस सपने को साकार करने की दिशा में आगे बढ़ने का दिन है मैं आपको शुभकामनाएं देता हूं कि आपने जो संकल्प लिया है उनको जीवन में सफलता प्राप्त करके जीवन सार्थक करें यह दीक्षांत समारोह न केवल एक औपचारिकता है बल्कि यह संदेश देता है कि अब आप शिक्षा के पथ से अनुभव और कर्म के पथ पर कदम रखने का कदम उठा रहे हैं आपने जो ज्ञान अर्जित किया है वो केवल आपके व्यक्तिगत विकास के लिए नहीं बल्कि समाज देश और पर्यावरण की बेहतरी के लिए है विद्यार्थियों आपके सामने एक ऐसा संसार है जो चुनौतियों से भरा हुआ है याद रखें हर चुनौती एक अवसर भी होती है अगर आप चुनौती का सामना परिश्रम करके करेंगे तो आप उसको अवसर में बदलने में सफलता प्राप्त करेंगे और लोग आपकी सफलता को नमन करें आपने जिस क्षेत्र में शिक्षा प्राप्त की है वो केवल करियर बनाने का साधन है ऐसा मत मानिए बल्कि ये मानवता के उत्थान में आपका योगदान सुनिश्चित करने का भी माध्यम है आपने जो शिक्षा प्राप्त की है उसमें निश्चित रूप से मानवीय गुणों का क्रोध रहा हो शिक्षा प्राप्त करने के बाद इंसानियत के मार्ग पर चल करके मानवता को बढ़ावा देने का प्रयास करें मैं आपको कुछ निवेदन करना चाहता हूं आप सपने देखें और उन्हें साकार करने का साहस करें बड़े लक्ष्य तय करें और अपनी मेहनत और लगन से उन्हें हासिल करें प्रकृति और समाज के प्रति संवेदनशील रहे अपने कार्यों और प्रयासों से दुनिया को बेहतर बनाने का संकल्प लें हमारे आज के मुख्य वक्ता ने पर्यावरण के बारे में और अन्य कुछ मुद्दों पर आपका मार्गदर्शन किया है निश्चित रूप से आज वो प्रासंगिक है उनके बताए हुए मार्ग पर भी अनुपालन करने की कोशिश करेंगे सर ಸಂತೋಷ ಆಗಿದೆ ನಮಗೆ ಅಂದ್ರೆ ಕೊಟ್ಟಿದ್ದಾರೆ ನಾನೇನು ಹೇಳೋಕ್ಕಾಗುತ್ತ ಅವರಿಗೆ ವಿಶ್ವಾಸ ನಂಬಿಕೆ ಬಂದಿದೆ ಕೊಟ್ಟಿದ್ದಾರೆ मलाई भन्नुहोस् के यो फोनमा हुन्छ ಇದು ಎಮ್ ಎ ಕನ್ನಡದಲ್ಲಿ ಪ್ರಥಮ ರ್ಯಾಂಕು ಅದ್ರ ಜೊತೆಗೆ ಹತ್ತು ಮೆಡಲ್ ಮತ್ತು ಎರಡು ಕ್ಯಾಶ್ ಪ್ರೈಸ್ ಬಂದಿರೋಂಥದ್ದು ತುಂಬ ಖುಷಿಯಾಗಿದೆ ಇದನ್ನು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಎಕ್ಸ್ಪೆಕ್ಟ್ ಮಾಡದೇ ಇದು ಬಂದಿರೋದ್ರಿಂದ ತುಂಬ ಸಂತೋಷ ಆಗಿದೆ ಅಂತ ನನಗೆ ವೈಯಕ್ತಿಕವಾಗಿ ನಾನು ಹೇಳ್ಬೋದು ಅದರ ಜೊತೆಗೆ ಎಲ್ಲ ನನ್ನ ಕುಟುಂಬದವರಿಗೂ ಕೂಡ ಜೊತೆಗೆ ನಮ್ಮ ವಿಭಾಗದವರಿಗೂ ಕೂಡ ಎಲ್ಲರಿಗೂ ಸಂತೋಷ ಆಗಿದೆ ಅಂತ ಅವರು ಅದನ್ನು ನನ್ನ ಹತ್ರ ವ್ಯಕ್ತಪಡಿಸಿದ್ದಾರೆ ಹಾಗಾಗಿ ಈ ಒಂದು ಗೆಲುವು ನನಗೆ ತುಂಬನೇ ಖುಷಿಯನ್ನು ತಂದುಕೊಟ್ಟಿದೆ ಅನ್ನುವಂಥದ್ದು ಜೊತೆಗೆ ಮುಂದಿನ ಯೂತ್ಸ್ ಅಥವಾ ನಮ್ಮ ಜೂನಿಯರ್ಸ್ ಏನಿದ್ದಾರೆ ಅವ್ರಿಗೆ ನಾನು ಹೇಳಕ್ ಇಷ್ಟಪಡೋದು ಏನು ಅಂತಂದ್ರೆ ಕಷ್ಟಪಟ್ಟು ಓದಬೇಡಿ ಇಷ್ಟಪಟ್ಟು ಓದಿ ಅಂತ ಹೇಳ್ತೀನಿ ಆಗ ಮಾತ್ರ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಕಷ್ಟಪಟ್ಟು ಓದಿದ್ರೆ ಕಷ್ಟ ಕಷ್ಟ ಅಂದ್ಕೊಂಡೇ ಇರೋದ್ರಿಂದ ಅದು ನಮ್ಮ ಮೇಲೆ ನೆಗೆಟಿವ್ ಎನರ್ಜಿನ ಬೀರ್ಬೋದು ಆದರೆ ನಮಗೆ ಒಂದು ಧನಾತ್ಮಕ ಭಾವನೆ ಬರಬೇಕು ಅಂತಂದರೆ ಯಾವುದನ್ನೇ ಅದರಲ್ಲಿ ನಾವು ಇಷ್ಟಪಟ್ಟು ಓದಬೇಕು ಅನ್ನುವಂಥದ್ದನ್ನು ನಾನು ಯೂತ್ಸಿಗೆ ಹೇಳ್ತೀನಿ ಮತ್ತು ನಾನು ಈ ಸಾಧನೆನ ನಾನು ನನ್ನ ತಾಯಿಗೆ ಮತ್ತು ನಮ್ಮ ಅಜ್ಜನಿಗೆ ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಐ ಗಾಟ್ ಸಿಕ್ಸ್ ಗೋಲ್ಡ್ ಮೆಡಲ್ ಇನ್ ಎನ್ವಿರೋನ್ಮೆಂಟಲ್ ಸೈನ್ಸ್ ಮೇಲೆ ನಾನು ಏನು ಡೆಡಿಕೇಟ್ ಮೆಡಲ್ಸ್ ಡೆಡಿಕೇಟ್ ಮಾಡೋದು ನನ್ನ ಫ್ಯಾಮಿಲಿ ಎಫರ್ಟ್ ನನ್ನ ಫ್ಯಾಮಿಲಿ ಸ್ಪೋರ್ಟ್ ಮತ್ತು ನನ್ನ ಬ್ರದರ್ನ ನಾನು ಇಷ್ಟು ಪೊಸಿಷನಲ್ಲಿ ಬಂದಿದ್ದೀನಿ ಫಸ್ಟ್ ಆಫ್ ಆಲ್ ಇದು ವೆ ಐಮ್ ಭಾಳ ಹ್ಯಾಪಿಯಾಗಿದ್ದೀನಿ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ ಸೊ ಅಂದ್ಕೊಂಡಿಲ್ಲ ಸಿಕ್ಸ್ ಮೆಡಲ್ ಸಿಗುತ್ತೆ ಬಟ್ ಫ ಇದರಲ್ಲಿ ಹೇಳಿದರು ಡಿಪಾರ್ಟ್ಮೆಂಟಲ್ಲಿ ಇಷ್ಟು ಸಿ ಅಂದರೆ ತ್ರೀ ಟು ಫೋರ್ ಸಿಗುತ್ತೆ ಅಂತ ಬಟ್ ಐ ಗಾಟ್ ಸಿಕ್ಸ್ ಗೋಲ್ಡ್ ಮೆಡಲ್ಸ್ ಸೊ ಆಮ್ ಸೋ ಹ್ಯಾಪಿ ಆ್ಯಂಡ್ ನನ್ನ ಡಿಗ್ರಿ ಎಲ್ಲ ಜೆ ಸಿ ಬಿ ಎಮ್ ಕಾಲೇಜಲ್ಲೇ ಓದಿದ್ದು ಆ್ಯಂಡ್ ಇವಾಗ ಪ್ರೆಸೆಂಟ್ ಜೆ ಸಿ ಬಿ ಎಮ್ ಕಾಲೇಜಲ್ಲೇ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಆ್ಯಂಡ್ ಎಮ್ ಎಸ್ ಸಿಲಿ ಈ ಗೋಲ್ಡ್ ಮೆಡಲ್ ಬಂತು ಅಂತಂದರೆ ತುಂಬ ತುಂಬ ಇದೆ ಸರ್ ಅದನ್ನ ಎಕ್ಸ್ಪ್ರೆಸ್ ಇಲ್ಲ ಆ್ಯಂಡ್ ಇದು ಪರಿಶ್ರಮದಿಂದಲೇ ಬಂದಿದ್ದು ಅಂತ ಹೇಳ್ಕೊತೀನಿ ನಮ್ಮ ಅಪ್ಪ ಅಮ್ಮನೂ ಅಷ್ಟೇ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್ ಎಜುಕೇಷನ್ಗೆ ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ ಇಲ್ಲಿಗೆ ಡ್ರಾಪ್ ಔಟ್ ಮಾಡೋ ಅಂತ ಯಾವತ್ತೂ ಹೇಳಿಲ್ಲ ಕಂಟಿನ್ಯೂ ಆಗಿ ಓದಿಸ್ತಾ ಬಂದಿದ್ದಾರೆ ಸೌರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಆ್ಯಂಡ್ ಸ್ಪೆಷಲ್ ಥ್ಯಾಂಕ್ಸ್ ಉಡುಪ ಸರಿಗೆ ಹೇಳ್ತೀನಿ ಅವರು ತುಂಬ ಗ್ರೇಟ್ ಟ್ಯಾಕ್ಸಾನಮಿಸ್ಟ್ ನಾನು ಬಾಟ್ನಿಲೇ ಅಲ್ವಾ ಎಮ್ ಎಸ್ ಸಿ ಮಾಡಿರೋದು ಸೊ ಎಲ್ಲ ನಾಲೆಜ್ ಕೂಡ ಮುಂಚೆ ಡಿಗ್ರಿ ಕಾಲೇಜಲ್ಲೇ ಇತ್ತು ಆ್ಯಂಡ್ ಡಿಗ್ರೀಲಿ ಜಸ್ಟಲ್ಲಿ ರ್ಯಾಂಕ್ ಮಿಸ್ ಆಗಿತ್ತು ನೆಕ್ಸ್ಟ್ ಎಮ್ ಎಸ್ ಎಲ್ಲಿ ತಗೊಳ್ಳೇಬೇಕು ಅಂತ ಹಠದಿಂದ ಲಾಸ್ಟಿಗೆ ಸಿಕ್ತು ತುಂಬ ಖುಷಿಯಾಗ್ತಿತ್ತು